ಚಡ್ಡಿ, ಸೀರೆ, ದುಡ್ಡು, ಸಾರಾಯಿಗೋಸ್ಕರ ಓಟ್ ಹಾಕುವಂತ ಪಾಪಿಗಳು ದೇಶದಲ್ಲಿರೋವರೆಗೂ ಇಂಥ ಪಾಪಿಗಳೇ ಎಲೆಕ್ಷನ್ ಗೆಲ್ಲೋದು. ಇಂಥ ಪಾಪಿಗಳು ಪಾಪ ಕೆಲಸ ಸಂಪಾದನೆ ಮಾಡೋ ಪಾಪದ ಹಣನ ನನ್ನಂತ ಪಾಪಿ ಕೈಗೆ ತಂದು ಕೊಡೋದು. ನನ್ನಂತ ಪಾಪಿ ಆ ಹಣನ ಈ ಪಾಪ ಜನಗಳಿಗೆ ಹಂಚೋದು. ಈ ಪಾಪಿಗಳಿರೋ ಈ ಮೃತ್ಯು ಕೂಪದಲ್ಲಿ ನಿಮ್ಮಂತ ಪಾಪ ಜನಗಳು ಎಲೆಕ್ಷನ್ ನಿಂತ್ಕೊಳ್ಳೋದೇ ದೊಡ್ಡ ಮಹಾಪರಾಧ. ಹೋಗ್ರಿ, ಸುಮ್ಮನೆ ಹೋಗ್ರಿ, ಎಲೆಕ್ಷನ್ ನಿಂತ್ಕೊಂತಾರಂತೆ.
ಒತ್ತು ಒತ್ತು ಒಟ್ಟು ಒತ್ತು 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 ಇಲ್ಲಿ ಒತ್ತು ಎತ್ತು ಎತ್ತು ಇದ್ನ ಎತ್ತು ಈ ಸಲ. ಯಾವತ್ತು ಒತ್ತು ಒಟ್ಟು ಒತ್ತು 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 ಇಲ್ಲಿ ಒತ್ತು ಎತ್ತು ಎತ್ತು ಎತ್ನ ಎತ್ತು ಈ ಸಲ.
ಓತಲ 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 ಓಟಿಲ್ಲಿ ಒತ್ತಲ, Democracy ಬಟ್ಟೆಬಿಚ್ಚಿ Road ತಂದ್ರಲ್ಲ. ಓತಲ ಓತಲ ಓಟಿಲ್ಲಿ ಒತ್ತಲ, Democracy ಬಟ್ಟೆಬಿಚ್ಚಿ Road ತಂದ್ರಲ್ಲ. ಸ್ಟಾರ್ಸ್ ಎಲ್ಲ ಬೆಗ್ಗರ್ಸು ಆರಲ, ತಿರ್ಬೋಕಿ ಪೊರ್ಕಿನೋ ಸ್ಟಾರ್ಲ. ಈ ಮ್ಯಾಜಿಕ್ ಐದು ವರ್ಷಕ್ಕೊಂದ್ಸಲ.